ನಮಸ್ಕಾರ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಪಟ್ಟಣದಲ್ಲಿ ಹೂಗಾರ ಮಾದಯ್ಯ ಜಯಂತ್ಯೋತ್ಸವವನ್ನು ಭಾನುವಾರ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಜೆಎನ್ ಗಣೇಶ್ ಉದ್ಘಾಟಿಸಿದ್ರು. ಶಿವಲಿಂಗಪ್ಪ ತಾತ ಕ್ಯಾದಿಗೆಹಾಳ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಸಮಾರಂಭ ನೆರವೇರಿತು. ಕಾರ್ಯಕ್ರಮಕ್ಕೆ ನೂತನ ಅಧ್ಯಕ್ಷರಾದ ರವಿ ಹೂಗಾರ್ ಅಧ್ಯಕ್ಷತೆ ವಹಿಸಿದ್ದು, ಗುರುಲಿಂಗಪ್ಪ ಹೂಗಾರ್ ಜಿಲ್ಲಾಧ್ಯಕ್ಷರು ಬಳ್ಳಾರಿ, ಸಿದ್ದು ಹೂಗಾರ್, ರಮೇಶ್ ಹೂಗಾರ್ ಗೌರವ ಅಧ್ಯಕ್ಷರು, ಗಣೇಶ್ ಹೂಗಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಕಂಪ್ಲಿ, ಎಮ್ಮಿಗನೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದ ಹೂಗಾರ್ ಸಮಾಜದವರು, ಸಿಂಧನೂರು ಹೂಗಾರ್ ಸಮಾಜದ ಪದಾಧಿಕಾರಿಗಳು ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಸಮಾಜದ ಏಕತೆ ಮತ್ತು ಒಗ್ಗಟ್ಟಿನಿಂದಲೇ ಇಂತಹ ಭವ್ಯ ಕಾರ್ಯಕ್ರಮಗಳು ಸಾಧ್ಯವಾಗುತ್ತದೆ ಎಂದು ಹೂಗಾರ್ ವಿಶ್ವನಾಥ್ ಸಾಹುಕಾರ್ ಹೇಳಿದರು. Rangabhoomi news Ballari, 9481941999.
ಹೂಗಾರನ ಮನದಲ್ಲಿ ನೀನೆಲಸಿರು, ಹೂಗಾರನ ಬದುಕನ್ನು ಬೆಳಗಿರು.
ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ Rangabhoomi news.